ವೀಕ್ಷಕರೇ ನಮಸ್ಕಾರ. ರೇಡಿಯೋ ಯಾರಿಗೆ ಗೊತ್ತಿಲ್ಲ ಹೇಳಿ? ಈಗ ಇದರ ಬಳಕೆ ಕಡಿಮೆ ಇರಬಹುದು, ಆದರೆ ಪರಿಚಯವಂತೂ ಈಗಿನ ಜನರೇಷನ್ ವರೆಗೂ ಇದ್ದೇ ಇರುತ್ತದೆ. ಇದೊಂದು ಸಂವಹನ ಮಾಧ್ಯಮ ಅನ್ನೋದಕ್ಕಿಂತ ಹೆಚ್ಚು ಇದೊಂದು ವಿಶ್ವಾಸದ ಪ್ರತಿಬಿಂಬ ಅಂತಾನೆ ಕರೆಯಬಹುದು. ಯಾಕಂದ್ರೆ ಈಗಿನ ಮಾಧ್ಯಮಗಳಂತೆ ಇದರಲ್ಲಿ ಕಿರುಚಾಟ, ಅಪಹಾಸ್ಯ, ದೃಢವಲ್ಲದ ಯಾವುದೇ ಸುದ್ದಿಗಳ ಅಥವಾ ವಿಷಯಗಳ ಪ್ರಚಾರವಾಗುವುದಿಲ್ಲ. ಇಲ್ಲಿ ಯಾವುದೇ ಕಾರ್ಯಕ್ರಮದ ಪ್ರಸಾರವಾಗಬೇಕಾದ್ರೂ ಅದರ ಕುರಿತು ಯೋಚಿಸಿ, ಚಿಂತಿಸಿ, ಚರ್ಚಿಸಿ ಪ್ರಸಾರ ಮಾಡಲಾಗ್ತದೆ. ಪ್ರಸಾರವಾಗುವ ಎಲ್ಲಾ ಮಾಹಿತಿಗಳು ಕೂಡ ಸಂಗ್ರಹ ಯೋಗ್ಯವಾಗಿರುತ್ತವೆ. ಸುದ್ದಿಗಳು, ಶಿಕ್ಷಣ, ಮಾಹಿತಿ, ಆರೋಗ್ಯ, ಕೃಷಿ, ಮಹಿಳೆ, ಮನೋರಂಜನೆ ಹೀಗೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳು ಪ್ರಸಾರವಾಗುತ್ತದೆ. ಆದರೆ ಅದಕ್ಕೂ ಮುನ್ನ ಅದರ ಖಚಿತತೆಯನ್ನ ರೇಡಿಯೋ ಕೇಂದ್ರಗಳು ಖಾತ್ರಿಪಡಿಸಿಕೊಳ್ಳುತ್ತವೆ. ರೇಡಿಯೋ ಅತ್ಯಂತ ಹಳೆಯ ಹಾಗೂ ಇಂದಿಗೂ ಚಾಲ್ತಿಯಲ್ಲಿರುವ ಸಂವಹನ ಸಂಪರ್ಕ ಮಾಧ್ಯಮ. ಒಂದು ಕಾಲದಲ್ಲಿ ದೃಶ್ಯಗಳಿಲ್ಲದೆ ಬರೀ ಕೇಳುವುದರ ಮೂಲಕವೇ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಬಹಳ ಪರಿಣಾಮಕಾರಿಯಾಗಿ ಎಲ್ಲಾ ವಿಷಯಗಳನ್ನು ತಲುಪಿಸುವ ವಿಶ್ವಾಸ ಗಳಿಸಿರುವ ಮಾಧ್ಯಮವಾಗಿತ್ತು. ಆದರೆ ಈ ಸೋಷಿಯಲ್ ಮೀಡಿಯಾ, ಟಿವಿ ಮಾಧ್ಯಮಗಳ ಪ್ರಭಾವದಿಂದ ಇಂದು ರೇಡಿಯೋ ತನ್ನ ಜನಪ್ರಿಯತೆಯನ್ನ ಕಳೆದುಕೊಂಡಿದೆ. ಆದ್ರೂ ಇಂದಿಗೂ ಅನೇಕರಿಗೆ ಈ ರೇಡಿಯೋದಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮ ಕಿವಿಗೆ ಬೀಳದಿದ್ದರೆ ಬೆಳಗಾಗುವುದೇ ಇಲ್ಲ ಅನ್ನುವಂಥವರು ಇದ್ದಾರೆ. ಯಾಕಂದ್ರೆ ರೇಡಿಯೋ ಅಷ್ಟೊಂದು ಪ್ರಭಾವಶಾಲಿ ಮಾಧ್ಯಮವಾಗಿದೆ. ರೇಡಿಯೋ ದಿನದ ಇತಿಹಾಸ. 1946 ಫೆಬ್ರವರಿ 13 ರಂದು ಅಮೆರಿಕದಲ್ಲಿ ಮೊದಲ ರೇಡಿಯೋ ಪ್ರಸರಣ ಸಂದೇಶವನ್ನ ಕಳುಹಿಸಲಾಯಿತು. ಆ ಬಳಿಕ 2010ರಲ್ಲಿ ಸ್ಪೇನ್ನ ಸ್ಪ್ಯಾನಿಷ್ ರೇಡಿಯೋ ಅಕಾಡೆಮಿಯು ಅದೇ ದಿನದಂದು ವಿಶ್ವ ರೇಡಿಯೋ ದಿನವನ್ನ ಆಚರಿಸುವ ಬಗ್ಗೆ ತನ್ನ ಅಭಿಪ್ರಾಯವನ್ನ ಯುನೆಸ್ಕೋದ ಮುಂದೆ ಪ್ರಸ್ತಾಪಿಸಿತು. ಹಾಗಾಗಿ 2012ರಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ರೇಡಿಯೋ ದಿನವನ್ನ ಆಚರಿಸಲು ಮುಂದಾಯಿತು. ಅದಾದ ನಂತರ 2012ರ ಫೆಬ್ರವರಿ 13ರಿಂದ ಪ್ರತಿ ವರ್ಷವೂ ಫೆಬ್ರವರಿ 13ರನ್ನ ವಿಶ್ವ ರೇಡಿಯೋ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಭಾರತದಲ್ಲಿ ರೇಡಿಯೋದ ಇತಿಹಾಸ. 1923 ಜೂನ್ನಲ್ಲಿ ಬಾಂಬೆ ರೇಡಿಯೋ ಕ್ಲಬ್ ದೇಶದಲ್ಲಿ ಮೊದಲ ರೇಡಿಯೋ ಪ್ರಸಾರವನ್ನ ಮಾಡಿತು. ಅದಾದ 5 ತಿಂಗಳ ನಂತರದಲ್ಲಿ ಕಲ್ಕತ್ತಾ ರೇಡಿಯೋ ಕ್ಲಬ್ ಅನ್ನ ಸ್ಥಾಪಿಸಲಾಯಿತು. ಆ ಬಳಿಕ 1927 ಜುಲೈ 23ರಂದು ಭಾರತೀಯ ಪ್ರಸಾರ ಕಂಪನಿ ಅಸ್ತಿತ್ವಕ್ಕೆ ಬಂದಿತಾದ್ರೂ ಅದು 3 ವರ್ಷಗಳಿಗಿಂತ ಕಡಿಮೆ ಅವಧಿಯಲ್ಲಿಯೇ ಭಾರೀ ನಷ್ಟವನ್ನ ಅನುಭವಿಸಿತು. ಅದಾದ ಬಳಿಕ 1930 ಏಪ್ರಿಲ್ನಲ್ಲಿ ಕೈಗಾರಿಕೆಗಳು ಮತ್ತು ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ಭಾರತೀಯ ಪ್ರಸಾರ ಸೇವೆಯು ಪ್ರಾಯೋಗಿಕ ಆಧಾರದ ಮೇಲೆ ತನ್ನ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ಮೊದಲ ಪ್ರಸಾರ ನಿಯಂತ್ರಕರನ್ನಾಗಿ ಲಿಯೋನೆಲ್ ಫೀಲ್ಡೆನ್ ಅವರನ್ನ 1935 ಆಗಸ್ಟ್ನಲ್ಲಿ ನೇಮಿಸಲಾಯಿತು. ಅದಾದ ಬಳಿಕ ಅಂದ್ರೆ ಭಾರತದ ಮೊದಲ ರೇಡಿಯೋ ಪ್ರಸಾರ ಅನುಭವವಾದ ಸುಮಾರು 13 ವರ್ಷಗಳ ನಂತರ 1936 ಜೂನ್ 8ರಂದು ಭಾರತೀಯ ರಾಜ್ಯ ಪ್ರಸಾರ ಸೇವೆ ಆಲ್ ಇಂಡಿಯಾ ರೇಡಿಯೋ ಪ್ರಾರಂಭವಾಯಿತು. ಅದುವೇ ಎಲ್ಲರ ಪ್ರೀತಿಯ ವೈವಿಧ್ಯಮಯ ಸಾಹಿತ್ಯ, ಮನರಂಜನೆ, ಮಾಹಿತಿ, ನಿಖರ ಸುದ್ದಿಗಳನ್ನ ನೀಡುವ ಆಕಾಶವಾಣಿ. ನಮ್ಮ ಹಿರಿಯರಿಗೆ ಈಗಲೂ ಆಕಾಶವಾಣಿ ಒಂದು ಗೆಳೆಯನಂತೆ. ಯಾಕಂದ್ರೆ ಆಕಾಶವಾಣಿ ಒಂದು ರೀತಿಯಲ್ಲಿ ಹರಿಯುವ ನೀರಿನಂತೆ. ದಿನಂಪ್ರತಿ ಏನಾದ್ರೊಂದು ಕಾರ್ಯಕ್ರಮವನ್ನ ಅದು ಮೌಲಿಕವಾಗಿ ಬಹಳ ಪರಿಣಾಮಕಾರಿಯಾಗಿ ಎಲ್ಲರ ಅಭಿರುಚಿಗೆ ತಕ್ಕಂತೆ ಪ್ರಸಾರ ಮಾಡುತ್ತಾ ಬರುತ್ತಿದೆ. ಒಂದು ಕಾಲದಲ್ಲಿ ಗ್ರಾಮೀಣ ಭಾಗದಲ್ಲಿ ಆಕಾಶವಾಣಿಯೇ ಪ್ರಬಲ ಮಾಧ್ಯಮವಾಗಿತ್ತು. ಆಕಾಶವಾಣಿಯೇ ಸಮಯದಂತಿತ್ತು. ಈಗಲೂ ಕೂಡ ಅನೇಕರ ದಿನಚರಿ ಪ್ರಾರಂಭವಾಗುವುದು ಆಕಾಶವಾಣಿಯ ಕಾರ್ಯಕ್ರಮವನ್ನ ಕೇಳುವುದರ ಮೂಲಕ. ಜೊತೆಗೆ ಆ ದಿನ ಮುಗಿಯುವುದು ಕೂಡ ಆಕಾಶವಾಣಿಯ ಕಾರ್ಯಕ್ರಮವನ್ನ ಕೇಳಿದ ನಂತರವೇ. ಯಾಕಂದ್ರೆ ದೇಶ ವಿದೇಶಗಳ ಎಲ್ಲಾ ಮಾಹಿತಿಗಳನ್ನ ಆಕಾಶವಾಣಿ ದೇಶದ ಮೂಲೆ ಮೂಲೆಗೂ ತಲುಪಿಸುವ ಕಾರ್ಯವನ್ನ ಮಾಡ್ತದೆ. ಇನ್ನು ಆಕಾಶವಾಣಿಯಲ್ಲಿ ಯಾವುದೇ ಅಬ್ಬರದ ಧ್ವನಿ ಇರುವುದಿಲ್ಲ. ಪ್ರಸಾರವಾಗುವ ಕಾರ್ಯಕ್ರಮಗಳು ಕಳಪೆ ಎನ್ನುವುದೂ ಇಲ್ಲ. ಹಾಗಾಗಿಯೇ ಹೆಚ್ಚಿನ ಜನರು ಆಕಾಶವಾಣಿಯನ್ನ ಮೆಚ್ಚಿಕೊಂಡಿದ್ದಾರೆ. ಒಂದು ವೇಳೆ ಆಕಾಶವಾಣಿಯಲ್ಲಿ ಪ್ರಸಾರವಾಗುವ ಎಲ್ಲಾ ಕಾರ್ಯಕ್ರಮಗಳನ್ನ ಪುಸ್ತಕದ ರೂಪಕ್ಕೆ ತಂದ್ರೆ ಅದರಲ್ಲಿ ಬಹಳ ಪರಿಣಾಮಕಾರಿಯಾದ ಹೇರಳವಾದ ಸಾಹಿತ್ಯದ ಸುಧೆಯೇ ಹರಿದು ಬಿಡುತ್ತದೆ. ಇನ್ನು ಆಕಾಶವಾಣಿಯಲ್ಲಿ ಪ್ರಸಾರವಾಗುವ ನೇರ ಪ್ರಸಾರದ ಕಾರ್ಯಕ್ರಮಗಳ ಬಗ್ಗೆ ಹೇಳುವುದೇ ಬೇಡ. ಯಾಕಂದ್ರೆ ನಾವು ಎಲ್ಲೋ ಒಂದು ಮೂಲೆಯಲ್ಲಿ ಕುಳಿತು ರೇಡಿಯೋವನ್ನ ಕೇಳ್ತಾ ಇದ್ರೆ ಆಕಾಶವಾಣಿಯ ನೇರ ಪ್ರಸಾರದ ಕಾರ್ಯಕ್ರಮ ಎಲ್ಲೋ ಒಂದು ಕಡೆ ನಡೀತಾ ಇರುತ್ತದೆ. ಆದ್ರೆ ಅದರಲ್ಲಿ ನೀಡುವ ವೀಕ್ಷಕ ವಿವರಣೆಯಿಂದ ನಾವೇ ಆ ಕಾರ್ಯಕ್ರಮದಲ್ಲಿ ಖುದ್ದಾಗಿ ಭಾಗಿಯಾಗಿದ್ದೇವೆ ಅನ್ನಿಸುತ್ತೆ. ಅಲ್ಲಿ ನಡೀತಾ ಇರೋ ಪ್ರತಿಯೊಂದು ಕಾರ್ಯಕ್ರಮವು ಕಣ್ಣಿಗೆ ಕಟ್ಟುವಂತಿರುತ್ತದೆ. ಅಷ್ಟು ಸೊಗಸಾದ ವೀಕ್ಷಕ ವಿವರಣೆ ಅದು. ಇನ್ನು ಕರ್ನಾಟಕದ ದಸರಾ ಜಂಬೂ ಸವಾರಿಯ ತಲಕಾವೇರಿ ತೀರ್ಥೋದ್ಭವದ ವೀಕ್ಷಕ ವಿವರಣೆ ಆಗಿರಲಿ, ಕ್ರಿಕೆಟ್ ವೀಕ್ಷಕ ವಿವರಣೆಗಳಿಗೆ ತನ್ನದೇ ಆದ ಫ್ಯಾನ್ ಬೇಸ್ ಕೂಡ ಇದೆ. ಇಂದಿಗೂ ರೇಡಿಯೋ ತನ್ನದೇ ಆದ ಗೌರವ ಮತ್ತು ವಿಭಿನ್ನತೆಯನ್ನ ಕಾಯ್ದುಕೊಂಡಿದೆ ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಯಾಕಂದ್ರೆ ಈಗ ಆಕಾಶವಾಣಿಯನ್ನ ಮೊಬೈಲ್ಗಳ ಮೂಲಕವೂ ಕೇಳಬಹುದಾಗಿದೆ. ಅದರಲ್ಲೂ 2014ರ ಬಳಿಕವಂತೂ ರೇಡಿಯೋಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಲಾಗುತ್ತಿದೆ. ವಿಶೇಷವಾಗಿ ಪ್ರಧಾನಿ ಮೋದಿ ಅವರ ಮನಸ್ಸಿನ ಮಾತು ಮನ್ ಕಿ ಬಾತ್ ಕಾರ್ಯಕ್ರಮವು ದೇಶದ ಎಲ್ಲಾ ಆಕಾಶವಾಣಿ ಕೇಂದ್ರಗಳ ಮೂಲಕವೇ ಪ್ರಸಾರವಾಗಿ ಜನ ಮನವನ್ನ ತಲುಪುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಆಕಾಶವಾಣಿ ಕೇಂದ್ರಗಳು. ಇನ್ನು ಕರ್ನಾಟಕ ರಾಜ್ಯದಲ್ಲಿರುವ ಆಕಾಶವಾಣಿ ಕೇಂದ್ರಗಳಾದ ಬೆಂಗಳೂರು, ಮೈಸೂರು, ಹಾಸನ, ಧಾರವಾಡ, ಚಿತ್ರದುರ್ಗ, ಭದ್ರಾವತಿ, ಮಂಗಳೂರು, ರಾಯಚೂರು, ಕಲಬುರಗಿ, ಬಿಜಾಪುರ, ಹೊಸಪೇಟೆ, ಕಾರವಾರ, ಮಡಿಕೇರಿ, ಬಳ್ಳಾರಿ ಒಂದೊಂದು ನಿಲಯದಲ್ಲೂ ಕೂಡ ವಿಭಿನ್ನ ಕಾರ್ಯಕ್ರಮಗಳ ಭಾಷಾ ಸೊಗಡಿನ ಶೈಲಿ ಭಿನ್ನವಾದದ್ದು.
ಇಂದು ಜನರು ತಮ್ಮ ಸ್ಮಾರ್ಟ್ ಫೋನ್ಗಳ ಮೂಲಕ ನಿಮಿಷ ನಿಮಿಷದ ಸುದ್ದಿಗಳನ್ನು ಪಡೆಯುತ್ತಿದ್ದರೂ, ದೇಶ ಮತ್ತು ಪ್ರಪಂಚಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿಯನ್ನ ಪಡೆಯಲು ರೇಡಿಯೋವನ್ನ ಪ್ರಮುಖ ಮಾಧ್ಯಮವೆಂದು ಪರಿಗಣಿಸಲಾಗಿದ್ದ ಕಾಲವಿತ್ತು. ನಮ್ಮ ಅಜ್ಜ ಅಜ್ಜಿಯಂದಿರು ಸುದ್ದಿಗಳಿಗಾಗಿ ರೇಡಿಯೋವನ್ನೇ ನೆಚ್ಚಿಕೊಂಡಿದ್ದರು. ಆದರೆ ಇಂದು ಆಧುನಿಕತೆಯ ಗಾಳಿಯು ಬೀಸಿದ್ದರೂ ಹಳೆಯ ಮಾಧ್ಯಮವಾಗಿರುವ ರೇಡಿಯೋ ಇವತ್ತಿಗೂ ತನ್ನದೇ ವಿಶಿಷ್ಟ ಶೈಲಿಯ ಕಾರ್ಯಕ್ರಮಗಳನ್ನು ನೀಡುತ್ತಾ ಕೇಳುಗ ವರ್ಗದವರನ್ನ ಹಿಡಿದಿಟ್ಟುಕೊಂಡಿದೆ. ಇದೀಗ ಹೆಚ್ಚಿನ ಸಂಖ್ಯೆಯಲ್ಲಿ ಎಫ್ಎಂ ರೇಡಿಯೋಗಳು, ಸ್ಟೇಷನ್ಗಳು ಆರಂಭವಾಗಿ ಮನೋರಂಜನೆಯ ವ್ಯಾಪ್ತಿಯು ದೊಡ್ಡದಾಗಿದ್ದು ರೇಡಿಯೋ ಪ್ರಿಯರನ್ನ ಉಳಿಸಿಕೊಂಡಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.